Hi friends, welcome back to my YouTube channel Sneha Anil Kannada vlogs YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಸ್ಯಾಟರ್ಡೇ ವ್ಲಾಗು ಕಂಟಿನ್ಯೂಷನ್ ಮತ್ತು ಸಂಡೇ ವ್ಲಾಗು. ಇದು ಬಂದು ಸ್ಯಾಟರ್ಡೇದು ಕೋತಿ ತಿಮ್ಮ ಬರ್ತಿತ್ತು, ಸೊ ಅದನ್ನು ನೋಡ್ತಾ ಇದ್ದು. ಅದಾದಮೇಲೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಆವತ್ತು ಕೂಡ ದೀಪ ಹಚ್ಚಿದ್ದೆ. ಇದು ಮಾರನೇ ವ್ಲಾಗು, ನಾನು ಮಾಡ್ಕೊಂಡಿರಲಿಲ್ಲ ಅವತ್ತು, ಫ್ರೀ ಇದ್ದಿರಲಿಲ್ಲ ಅಂತ. ಸೊ ಅದಾದಮೇಲೆ ನಾವು ಬೆಳ್ಳೂರಿಗೆ ಹೋಗ್ತಾ ಇದ್ದು. ಅವತ್ತು ಸ್ಯಾಟರ್ಡೇ ಬಂದು ನಮ್ಮ ಬೆಳ್ಳೂರಲ್ಲಿ ಶ್ರವಣ ಮಾಡಿದರು ಮಾರಣೆಗೆ. ಸೊ ಮಾಡೋಕ್ಕಾಗಿಲ್ಲ ಅವತ್ತು, ಬೇಡ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿ ಮಾರಣೆಗೆ ಊಟನ ಇಕ್ಕೊಂಡಿದ್ರು ಬೇರೆಯವ್ರಿಗೆಲ್ಲ, ನೆಂಟ್ರಿಗೆಲ್ಲ. ಸೊ ನಾವು ಬಂದೆ ಅಷ್ಟರಲ್ಲಿ ಆಲೇ ಮರಿ ಕೂದು ಎಲ್ಲನೂ ಕೂಡ ಕಟ್ ಮಾಡಿ ಕ್ಲೀನಿಂಗ್ ಮಾಡ್ತಾಯಿದ್ರು. ಅಲ್ಲಿ ನಮ್ಮ ಮಾವ, ಚಿಕ್ಕ ಮಾವ ಬಂದು ತಲೆ ಸೀತಾ ಇದ್ದಾರೆ. ಸೊ ಮರಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ಸೊ ನಾ ಅಷ್ಟರಲ್ಲಿ ಹೋಗಿ ಎಲ್ಲ ಮಸಾಲ ಎಲ್ಲನೂ ಹದ ಮಾಡ್ಕೊಳ್ತಾ ಇದ್ದು. ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಚಿಕನ್ ಎಲ್ಲ ತೊಳ್ಕೊಳ್ತಾ ಇದ್ದಾರೆ. ಸೊ ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ ಅಂತಲೇ ಹೇಳ್ದೆ. ಸೊ ಇವಾಗ ಅಡುಗೆ ಕೂಡ ನಡೀತಾ ಇದೆ, ಅವ್ರು ಮಾಡ್ತಾಯಿದ್ರು. ನನ್ನ ಮಗ ಹಾಯ್ ಮಾಡ್ತಾವನೆ. ಸೊ ಅದಾದಮೇಲೆ ಎಲ್ಲ ಕೂಡ ಅಡುಗೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅನ್ನ ಆ ಕಡೆ ಅನ್ನ ಇಕ್ಕಿದ್ದಾರೆ, ಈ ಕಡೆ ಚಿಕನ್ ಹಾಲು ಎಲ್ಲ ರೆಡಿ ಆಯಿತು. ಸೊ ಇವಾಗ ಮೊಟ್ಟೆನೂ ಕೂಡ ಇಟ್ಕೊಳ್ತಾ ಇದ್ದೀವಿ. ಸೊ ಇವತ್ತು ಬಂದೊಂದು 50 ಸೀಟ್ ಅನಿಸುತ್ತೆ ಬರ್ತಾರೆ ಹೇಳಿದ್ದಾರೆ ನೆಂಟ್ರಿಗೆಲ್ಲ. ಅಡುಗೆ ಮಾಡಬೇಕಿತ್ತು, ಎಲ್ಲ ಕೂಡ ಸೇರಿಕೊಂಡು ಅಡುಗೆ ಮಾಡ್ದು. ಸೊ ಇವಾಗ ಲಾಸ್ಟಲ್ಲಿ ಮೊಟ್ಟೆ ಕೂಡ ಇಟ್ಕೊಳ್ತಾ ಇದ್ದೀವಿ. ಪ್ಲೀಸ್ ನನ್ನ ಚಾನಲ್ನ ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ನನಗೂ ಕೂಡ ಅಂತ ಹೇಳ್ತೆ. ಸೊ ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಬಡಿಸ್ಕೊಳ್ತಾ ಇದ್ದೀವಿ. ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಊಟ ಕೂಡ ಮಾಡ್ತಾಯಿದ್ರು. ಸೊ ಎಲ್ಲರದು ಊಟ ಆಯಿತಲೇ. ಸೊ ನಾವು ಊಟ ಮಾಡ್ಕೊಂಡು ಬಿಡೋಣ, ಬಂದವ್ರಿಗೆ ಊಟ ಬಡಿಸ್ಕೊಳ್ಳೋಕೆ ಸರಿ ಐತೆ ಅಂದ್ಬಿಟ್ಟು ಕೂಡ ನಾನು ಕೂಡ ಊಟ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಊಟ ಎಲ್ಲ ಮಾಡಾಯಿತು. ಎಲ್ಲ ಕೂಡ ಹೊಸಿ ಜನ ಸ್ವಲ್ಪ ಜನ ಬಂದು ಊಟ ಮಾಡಿ ಹೋದರು. ಅದಾದಮೇಲೆ ನಾವು ನನ್ನ ಮಗನ್ನೆಲ್ಲರನ್ನೂ ಕೂಡ ನಮ್ಮ ಸಚಿನ ಆಟ ಆಡಿಸ್ತಾ ಇದ್ದ. ಸೊ ಎಲ್ಲ ಆಯಿತು. ಸೊ ಊಟ ಮಾಡ್ತಾಯಿದ್ರು. ನಾನು ಮುಂದಾಗೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಿಲ್ಲ ವೀಡಿಯೋನ, ಸೊ ಕೆಲಸ ಇತ್ತು ಅಂದ್ಬಿಟ್ಟು. ಸೊ ಯಾರ್ಯಾರು ನನ್ನ ಚಾನಲ್ನ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ.